ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತು ಇನ್ನೊಂದು ಕೀಟದ ಬಗ್ಗೆ ತಿಳಿಯೋಣ.
ಇಲ್ಲಿ ಫಿಲಾಂಥಸ್ ವೀಡ್ ಇದೆ. ಓಕೆ, ಸೊ ಇದರಲ್ಲಿ ಒಂದಿಷ್ಟು Giraffe ವೀವಿಲ್ಸ್ ನೆಸ್ಟ್ ಕಟ್ಟಿದ್ವು, ಮನೆ ಮಾಡಿದ್ವು. ಸೊ ಅವುಗಳನ್ನ ಒಂದ್ಸಲ ನೋಡೋಣ ಅಂತ ಬರ್ರಿ. ಸೊ ಏನು ನೋಡ್ತಿದಾರಲ್ಲ, ಇದು ಫಿಲಾಂಥಸ್ ವೀಡ್. ಸೊ ಇಲ್ಲಿ ಇದ್ರ ಕೆಳಗಡೆ ಏನು ಮಾಡಿದ್ದಾವೆ ಅಂತಂದರೆ, ಇಲ್ಲಿ ನೋಡ್ಬೋದು ನೀವು, ಲೀಫನ್ನು ರೋಲ್ ಮಾಡಿದ್ದಾವೆ. Okay, this are the nidus ಅಂತ ಕರೀತಾರೆ. ಸೊ ನೀಡಸ್ ಅಂತ ಕರೀತಾರೆ. ಅದು ಏನಂತಂದರೆ ಇದು Giraffe ವಿವಿಲ್ನ ಗೂಡು ಅಂತ ಹೇಳ್ಬೋದು. ಅಂತಂದರೆ ಅದರ ಅದು ಅಡಲ್ಟ್ ಏನು ಮಾಡಿರುತ್ತೆ ಅಂದರೆ ಲೀಫ್ನ ರೋಲ್ ಮಾಡ್ಕೊಂತ ಅದರೊಳಗಡೆ ಎಗ್ಗನ್ನು ಇಡುತ್ತೆ. ಸೊ ಎಗ್ಗಿಂದ Larva ಬರುತ್ತೆ, ಲಾರ್ವಾಯಿಂದ ಪ್ಯೂಪ ಆಗುತ್ತೆ. ಸೊ ಅಡಲ್ಟ್ ಎಮರ್ಜ್ ಆಗಿ ಬರೋ ತನಕನೂ ಅದರ ಅಷ್ಟು Lifecycle ಇದರಲ್ಲೇ ಮುಗಿಯುತ್ತೆ. ಅಡಲ್ಟು ಎಮರ್ಜ್ ಆಗಿ ಹೊರಗಡೆ ಬರುತ್ತೆ. ಓಕೆ,
ನೀವು ಇಲ್ಲಿ ಎಲೆ ಮೇಲೆ ಕೂತಂತಹ ಎಲೆ ಸುತ್ತುವ ವಯಸ್ಕ ಜೀರುಂಡೆ ಹುಳುವನ್ನು ನೋಡಬಹುದು. ವಯಸ್ಕ ಕೀಟವು ಸಾಮಾನ್ಯವಾಗಿ ಮೂರರಿಂದ ಆರು ಎಂ ಎಂ ಗಾತ್ರದಷ್ಟಿದ್ದು ಕೆಂಪು ಕಪ್ಪು ಬಣ್ಣದಿಂದ ಕೂಡಿರುತ್ತವೆ. ಉದ್ದವಾದ ಕುತ್ತಿಗೆಯ ರಚನೆಯಿಂದಾಗಿ Giraffe Weevil ಎಂತಲೂ ಕರೆಯುತ್ತಾರೆ. ಇದು ಹೊಸದಾಗಿ ರಚನೆ ಮಾಡಿದಂತಹ ಗೂಡು, ಅಂದರೆ ಫ್ರೆಶ್ ನೀಡಸ್. ಹಾಗೆಯೇ ಇದು ಹಳೆಯ ಗೂಡು, ಅಂದರೆ ಓಲ್ಡ್ ನೀಡಸ್. ವಯಸ್ಕ ಹುಳು, ಫ್ರೆಶ್ ನೀಡಸ್ ಹಾಗೆ ಓಲ್ಡ್ ನೀಡಸ್ನ ನಾವೀಗ ನೋಡಿದ್ವಿ. ಒಂದಿಷ್ಟು ನೀಡಸ್ನ ಎಲೆಗಳನ್ನು ಬಿಡಿಸಿ ಮೊಟ್ಟೆ, Larva ಮತ್ತು ಕೋಶದ ಹಂತಗಳನ್ನು ನೋಡೋಣ ಈಗ. ಇದರ ಹೆಣ್ಣು ಪ್ರೌಢಕೀಟವು ಮೊಟ್ಟೆಯನ್ನು ಬೆಳೆಯುತ್ತಿರುವಂತಹ ಎಲೆಯ ಒಳಗಡೆ ಇಟ್ಟು ಸುತ್ತುವ ಮೂಲಕ ರಕ್ಷಣೆ ಮಾಡುತ್ತದೆ. ಮೊಟ್ಟೆಯು ಚಿಕ್ಕದಾಗಿ ಅಂಡಾಕಾರವಾಗಿ ಹಳದಿ ಬಣ್ಣದಲ್ಲಿರುತ್ತದೆ. ಇನ್ನೊಂದು ಎಲೆಯ ಸುತ್ತಿನೊಳಗಡೆ Larva ಹಂತದ ಮರಿ ಹುಳು ಕೂಡ ಕಾಣ್ತು. ಸಿ ಆಕಾರದ ಹಳದಿ ಬಣ್ಣದ Larva ಹಂತದ ಮರಿಯು ಎಲೆಯ ಒಳಗಿನ ಭಾಗದ ಕಣಗಳನ್ನು ತಿಂದು ಬದುಕುತ್ತವೆ. ಮತ್ತೊಂದು ಎಲೆಯ ಸುತ್ತಿನಲ್ಲಿ ಕೋಶಾವಸ್ಥೆಗೆ ಜಾರುತ್ತಿರುವಂತಹ Larva ಹಂತದ ಮರಿಯು ಇತ್ತು. ಇನ್ನೊಂದು ಎಲೆಯ ಸುತ್ತಿನಲ್ಲಿ ಅಡಲ್ಟ್ ಎಮರ್ಜೆನ್ಸ್ ಎಕ್ಸಿಟ್ ಹೋಲ್ ಕೂಡ ಇತ್ತು. ಹಾಗೆಯೇ ಇದು ಪ್ರೌಢ ಹಂತದ ಎಲೆ ಸುತ್ತುವಂತಹ ಜೀರುಂಡೆ ಅಥವಾ Giraffe Weevil.